ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಈ ಒಂದು ದೈವಿಕವಾದಂತಹ ಚಾನಲ್ ಯಾವುದೇ ಕಮರ್ಷಿಯಲ್ ಇಲ್ಲದೆ ಒಂದಷ್ಟು ರಾಯರನ್ನ ಜಪ ಮಾಡೋಣ, ರಾಯರ ದರ್ಶನ ಮಾಡೋಣ, ರಾಯರ ವಿಚಾರಗಳನ್ನ ಚಿಂತನೆ ಮಾಡೋಣ ಅನ್ನುವಂತಹ ಮೂಲಕ Rayarabhaktha ಎಂಬ ಹೆಸರಿನ ಒಂದು ಅಂದ್ರೆ Rayarabhaktha ಅಂದ್ರೆ ನಾನೊಬ್ನೇ ಅಲ್ಲ, ಇಲ್ಲಿ ನಿಮಗೋಸ್ಕರ ಬಂದಂತಹ Rayarabhaktha ತಾವು ಕೂಡ ಇದೊಂದು ರಾಯರ ಭಕ್ತರೇ. ರಾಯರ ಚಿಂತನೆ ಮಾಡೋರೆಲ್ಲರೂ ಕೂಡ ಭಕ್ತರೇ. ಹಾಗಾಗಿ ನೀವು ಪ್ರತಿ ವಾರವೂ ಕೂಡ ರಾಯರ MatadaDarshana ನೋಡ್ತಿದ್ದೀರಾ, ಚಿಂತನಾ ಮಂಥನ ಎಂಬ ಕಾರ್ಯಕ್ರಮದಲ್ಲಿ ತಮ್ಮ ಹಲವು ಅನುಮಾನಗಳನ್ನ ಬಗೆಹರಿಸ್ಕೊಂತಿದ್ದೀರಾ, ಅಂದ್ರೆ ನಮ್ಮ ಜೀವನದಲ್ಲಿ ರಾಯರು ಅಂತೇಳಿ ಅನುಭವವನ್ನ ಕೂಡ ಹಂಚ್ಕೊಂತಿದ್ದೀರಾ. ಮತ್ತಷ್ಟು ಕಾರ್ಯಕ್ರಮವನ್ನ ರಾಯರು ನಮ್ಮಲ್ಲಿ ನಿಂತು ನಡೆಸಲಿ ಅಂತ ಕೇಳ್ಕೊಂತ ಈ ಚಿಂತನಾ ಮಂಥನದಲ್ಲಿ ಒಂದು ವಿನೂತನವಾದಂತಹ ಒಂದು ವಿಷಯ, ಅಂದ್ರೆ ಸಾಮಾನ್ಯವಾಗಿ ಇದೆಲ್ಲರಿಗೂ ಕಾಡ್ತಾ ಇರುತ್ತೆ. ಇಲ್ಲಿ ನಮ್ಮ ಸುತ್ತಮುತ್ತಲೂ ನಮಗೆ ಕೆಡುಕನ್ನ ಬಯಸೋರ ಇದ್ದಾರೆ, ನಾವು ಹೇಗ್ ಬದುಕೋದು ಅವರ ಮಧ್ಯೆ, ನಾವು ಧರ್ಮವಾಗಿ ನಡೀತಿದ್ದೇವೆ, ಸತ್ಯವಾಗಿ ನಡೀತಿದ್ದೇವೆ, ಆದ್ರೂ ಕೂಡ ನಮಗೆ ಹೆಚ್ಚು ಕಷ್ಟಗಳು ಬರ್ತಿದ್ದಾವೆ, ಅವರೆಲ್ಲ ಚೆನ್ನಾಗೇ ಇದ್ದಾರೆ ಅನ್ನೋದನ್ನ. ಹಾಗಾದ್ರೆ ಯಾಕೆ ನಮ್ಗೆ ಈ ಕಷ್ಟ, ಯಾಕೆ ಅವರು ಚೆನ್ನಾಗಿದ್ದಾರೆ, ಇದೆಲ್ಲವನ್ನ ಒಂದು ಸಂಕ್ಷಿಪ್ತವಾಗಿ ತಮ್ಮಲ್ಲಿ ಇರುವಂತಹ ಅನುಮಾನಗಳಿಗೆ ನಮ್ಮ ಆಚಾರ್ಯರು ಒಂದಷ್ಟು ಮಾತುಗಳನ್ನ ಹಾಡ್ತಾರೆ. ಶ್ರೀ ಗುರುಭ್ಯೋ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಜಂ ಭಜೇಯಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಗೆ ಸಹಜವಾಗಿ ಅನ್ನಿಸ್ತಾ ಇರುತ್ತೆ ಈ ಪ್ರಶ್ನೆ, ಎಲ್ರಿಗೂ ಬರ್ತಾನೆ ಇರುತ್ತೆ, ತುಂಬಾ ಪ್ರಸಿದ್ಧ. ಆದ್ರೆ ಮನಸ್ಸಿಗೆ ಏನೋ ಒಂಥರ ಯಾವಾಗ್ಲೂ ಹಿಂಸೆ ಕೊಡುವಂತಹ ಪ್ರಶ್ನೆ.
ಹೌದು.
ಏನ್ ಹಿಂಸೆ ಅಲ್ಲ, ನಾವಷ್ಟೆಲ್ಲ ಧರ್ಮ ಮಾರ್ಗದಲ್ಲಿ ಇರ್ತೀವಿ, ನಮ್ಗೆ ಮಾತ್ರ ಹೀಗಾಗತ್ತೆ, ಯಾರು ಇರಲ್ವೋ ಅವ್ರು ಆರಾಮಾಗಿರ್ತಾರೆ. ಇನ್ನೊಂದು ನಮಗ್ ತೊಂದ್ರೆ ಕೊಡ್ತಾ ಇರ್ತಾರೆ ನಾವು ಹೋಗುವಂತಹ ದಾರಿಗೆ. ಅಂಥವ್ರಿಗೆಲ್ಲ ಏನಾದ್ರೂ ಕೆಟ್ಟದಾಗ್ಬೇಕು ನಾವು ಬಯಸ್ಬಾರ್ದ ಅಂತ ನಮ್ಗೆ ಅನಿಸ್ತಾ ಇರುತ್ತೆ. ಬಯಸೋದು ಬಯಸ್ತೀವಿ, ಬೈಕೊಳ್ತಾ ಇರ್ತೀವಿ ದಿವ್ಸ ಬೆಳಗ್ಗೆ ಅಂದ್ರೆ ರಾತ್ರಿ.
ಬಯಸೋದು.
ಅದಕ್ಕೊಂದ್ ಸಣ್ಣ ಘಟನೆ ಹೇಳ್ತೀನಿ. ಹೀಗೆ ಒಬ್ಬ ಭಕ್ತ ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡ್ದ. ಏನು ಅಲ್ಲ ಸ್ವಾಮಿ, ನಾನ್ ನಿನ್ನ ಆರಾಧನೆ ಎಷ್ಟೆಲ್ಲ ಮಾಡಿದೀನಿ, ಕಷ್ಟ ನನಗ್ ಬಂತು, ನನಗ್ ತೊಂದರೆ ಮಾಡ್ದವ್ರೆಲ್ಲ ಆರಾಮಾಗಿದಾರಲ್ಲ, ಇದ್ ಸರಿನಾ? ನೀನೇನ್ ಮಾಡ್ಬೇಡ, ಅವ್ರಿಗೆಲ್ಲ ಹೋಗಿ ತೊಂದರೆ ಕೊಡು ಅಂತ ಇವನ್ ಮನಸ್ಸಲ್ಲಿ ದಿವ್ಸಾ ಪ್ರಾರ್ಥನೆ ಮಾಡೋದು. ದೇವ್ರು ನೋಡ್ದ ನೋಡ್ದ ಯಾಕೋ ಇವನ್ ಬುದ್ಧಿ ಬಿಡ್ತಾನ ಬಿಡ್ತಾನ ಅಂತ ಕಾಯ್ತಾ ಇದ್ನಂತೆ. ಈ ಬುದ್ಧಿ ಅವನ್ಗೆ ಇಷ್ಟ ಇಲ್ಲ, ದೇವ್ರ ಇದನ್ನ ಇಷ್ಟ ಪಡ್ತಾ ಇಲ್ಲ. ಅಂದ್ರೆ ಬೇರೆಯವರು ಕೆಟ್ಟದ್ದನ್ನ ಬಯಸ್ಬೇಕು ಅಂತ ದೇವ್ರ ತತ್ವ ಅಲ್ಲ, ಬಯಸ್ಬಾರ್ದು. ಅವನಿಗೆ ಇಷ್ಟ ಆಗ್ತಾ ಇಲ್ಲ ದೇವರಿಗೆ. ಇವನು ಮಾಡ್ದ ಮಾಡ್ದ ಜಪ ಜಪ, ಕೊನೆಗೆ ಒಂದ್ ದಿವ್ಸ ದೇವರು ಕಂಡ, ಬಂದ್ಬಿಟ್ಟ ದೇವ್ರು. ಸರಿ, ಇವನನ್ನ ನಾನೇ ತಿದ್ದಬೇಕು ಅಂತ ಬಂದ. ಬಂದು ಏನಾಗ್ಬೇಕಪ್ಪ, ಏನ್ ಬೇಕು ವರ? ಇವನಿಗೆ ಗಳಗಳ ಕಣ್ಣಲ್ಲಿ ನೀರ್ ಬರ್ತಾ ಇದೆ. ದೇವರು ನಾ ಬಂದ್ಬಿಟ್ಟಲ್ಲ, ನನ್ನ ಪ್ರಾರ್ಥನೆ ಮನ್ನಿಸಿ ಅಂತ. 16 ವರ್ಷ ಆಗೋಗಿದೆ ಈ ಮಾತು. ಆಮೇಲೆ ಬಂದ ದೇವರು ಕೇಳಿದ್ನಲ್ಲ, ಏನ್ ವರ ಬೇಕು ಹೇಳು. ಏನಿಲ್ಲ ಸ್ವಾಮಿ, ನನಗೆ ನಿಧಾನ ಕಷ್ಟ ಎಲ್ಲ ಹೋಗಿದೆ, ನಿನ್ನ ಆರಾಧನೆ ಮಾಡಿದ್ ವ್ಯರ್ಥ ಏನಲ್ಲ. ಯಾಕಂದ್ರೆ ಮೊದಲು ಅನ್ನಿಸ್ತು ಏನು 10 ದಿವಸ ಪ್ರಾರ್ಥನೆ ಮಾಡಿದ್ರು ಕಷ್ಟ ಕೊಟ್ಟನಲ್ಲ ದೇವ್ರು ಅಂತ. ಆದ್ರೆ ನನ್ ಕರ್ಮ ಹಾಗಿತ್ತು, ನಾವು ಮಾಡಿದ್ದೇನು, ನಾವು ಶುದ್ಧರ, ಮನಸ್ಸಿನಲ್ಲೇ ಎಷ್ಟೆಷ್ಟು ತಪ್ಪು ನಾವು ಯೋಚನೆಗಳನ್ನ ಭಾವಿಸ್ತೀವಿ, ಅದಕ್ಕೆಲ್ಲ ಶಿಕ್ಷೆ ಆಗ್ಬೇಕಲ್ಲ. ಅವ್ನು ಒಳ್ಳೆ ಯೋಗ್ಯರಾಗಿದ್ರು ಸ್ವಲ್ಪ ಸ್ವಲ್ಪ ತಪ್ಪು ಮಾಡಿದಾಗ ಶಿಕ್ಷೆ ಕೊಡ್ಬೇಕು, ತಿದ್ದಬೇಕು. ಭಗವಂತ ಪರೀಕ್ಷೆ ಮಾಡಿ ತಿತ್ತಾ ಹೋಗ್ತಾ, ನಿಜ ಎಲ್ಲ ತಿತ್ತಾ ಹೋದ. ಆ ಕಷ್ಟಗಳು ಕ್ರಮೇಣ ಪರಿಹಾರ ಆಗಿದೆ. ಆದ್ರೆ ನನಗೆ ದ್ರೋಹ ಮಾಡ್ದವ್ರಿದ್ದಾರೆ, ನನಗೆ ತೊಂದರೆ ಮಾಡ್ದವ್ರಿದ್ದಾರೆ, ಅವರೆಲ್ಲ ಒಳ್ಳೆ ಆರಾಮಾಗಿದ್ದಾರೆ, ಅವ್ರಿಗೆಲ್ಲ ಕೆಟ್ಟದಾಗ್ಬೇಕು, ನೀನ್ ಅದನ್ ಮಾಡ್ಬೇಕು ಅಂತ. ಏನ್ ಮಾಡ್ಬೇಕು ಸರಿ ಹೇಳು ಅಂತ ಕೇಳಿದ್ ನನ್ ದೇವ್ರು. ಆಗ ಅವನು ಹೇಳ್ತಾನೆ, ಏನಿಲ್ಲ, ನೀನು ಚಕ್ರ ಶಂಖ ಗದೆ ಎಲ್ಲ ಹಿಡ್ಕೊಂಬಂದಿದ್ಯಲ್ಲ, ಎಲ್ಲ ತಗೊಂಡು ಅವ್ರ ಮೇಲೆ ಎಸಿ ಅಂತ ಅಂತಾನಂತೆ ಈ ಭಕ್ತ. ಅದಕ್ಕೆ ದೇವ್ರ ನಗ್ತಾನಂತೆ, ಮಾಡ್ಬೇಕಾ ಮಾಡ್ಬೇಕಾ ಬೇಡವಾ, ಇಲ್ಲ ನನ್ನ ಶತ್ರುಗಳು ಯಾರ್ಯಾರಿದಾರೋ ಅವರೆಲ್ಲ ಹೋಗೇ ಬಿಡ್ಬೇಕು. ಅದಕ್ಕೆ ಈ ಭಗವಂತ ಯೋಚಿಸಿ ಒಂದು 15 ನಿಮಿಷ ಸುಮ್ನೆ ಹಾಗೆ ಇದ್ನಂತೆ, ನಗ್ತಾ ನಗ್ತಾ. ಉತ್ತರ ಕೊಡು ಸ್ವಾಮಿ, ಯಾಕೆ ನಗ್ತಾ ಇದೀಯಾ ಅಂತ, ನಿನಗೆ ಆಮೇಲೆ ಉತ್ತರ ಸಿಗತ್ತೆ ಅಂತ ಅನ್ಬಿಟ್ಟು ಹೋಗೇ ಬಿಟ್ಟಂತೆ. ಮತ್ ಕಾಣಿಸ್ತಾ ಇಲ್ವಂತೆ ದೇವ್ರು. ಉಪವಾಸ ಬಿದ್ದಂತೆ, ಏ ದೇವ್ರೇ ಇಲ್ಲ, ನಾನು ಹಿಡಿಲೇಬೇಕು, ನನ್ನ ಶತ್ರುಗಳೆಲ್ಲ ಹೋಗ್ಬೇಕು ಅಂತ. ತಕ್ಷಣ ದೇವ್ರು ಮತ್ತೆ 3 ದಿವಸ ಉಪವಾಸ ನೋಡ್ಲಿಕ್ಕೆ ಆಗ್ಲಿಲ್ಲ. 4ನೇ ದಿವಸ ಉಪವಾಸ ಮಾಡಿದ್ರೆ ಅವ್ನ ಕಥೆ ಮುಗಿತಾ ಇತ್ತು. ವಾಪಸ್ ಅದಕ್ಕೆ ಬಂದ ದೇವ್ರು, ಏನಪ್ಪಾ ಏನ್ ಬೇಕು, ಯೋಚಿಸಿದ್ಯಾ ಏನ್ ಬೇಕು, ನಾನ್ 3 ದಿವಸದಿಂದ ಏನ್ ಹೇಳಿದ್ನೋ ಅದೇ ಬೇಕು ನನಗೆ, ನನ್ನ ಶತ್ರುಗಳೆಲ್ಲ ಹೋಗ್ಬೇಕು, ಎಲ್ಲ ಆಯುಧ ಎತ್ ಎಸಿ ಅಂತ ಸಿಟ್ಟಿನಲ್ಲಿ ಕೋಪದಲ್ಲಿ ಅಂದ್ಬಿಟ್ಟಿದ್ದಾನೆ. ಆಗ ಅಷ್ಟೇ ತಾನೇ, ಕಣ್ ಮುಚ್ಕೋ, ಈಗ ಕೈ ಮುಗಿ, ಹಾ ಕೈ ಮುಗಿದು ಕಣ್ ಮುಚ್ಕೊಂಡಂತ. ಅದಾದ್ಮೇಲೆ ಗದೆ ತಗೊಂಡು ಸ್ವಲ್ಪ ನಿಧಾನಕ್ಕೆ ಒಂದ್ ತಲೆಗೊಡದಂತೆ. ಯಾರು ಈ ಮುಂದ್ ಭಕ್ತ ಪ್ರಾರ್ಥನೆ ಮಾಡ್ತಾನಲ್ಲ ಅವನಿಗೆ, ನನ್ನ ಶತ್ರು ಹೋಗ್ಲಿ ಅಂತ ಕೇಳಿದ್ನಲ್ಲ, ಇವನ್ ತಲೆ ಮೇಲೆ ಹೊಡೆದಂತೆ ದೇವ್ರು.
ಪ್ರಾರ್ಥನೆ ಮಾಡ್ದಾನೆ.
ತಕ್ಷಣ ಕಣ್ಬಿಟ್ನಂತೆ, ಸ್ವಾಮಿ ಇದೇನಿದು, ನಾನ್ ಕೇಳಿದ್ ನನ್ ಶತ್ರುಗಳು ಹೋಗ್ಲಿ ಅಂತ, ನೀನ್ ಹಾಕಿದ್ಯಲ್ಲಿ ನನ್ ತಲೆ ಮೇಲೆ ಹಾಕಿದ್ಯಲ್ಲಪ್ಪ ಅಂತ. ನೋಡು, ನೀನ್ ಹೇಳಿದ್ಯೇನು, ನನ್ ಶತ್ರುಗಳು ಹೋಗ್ಲಿ ಅಂತ. ಅದಕ್ಕೆ ನಿನ್ ಶತ್ರುಗಳು ಎಲ್ಲಿದಾರೆ ಗೊತ್ತಾ? ಹೊರಗಡೆ ಎಲ್ಲೂ ಅಲ್ಲ ಮಾರಾಯ, ನಿನ್ನ ಒಳಗಡೆನೆ ಇದ್ದಾರೆ ನಿನ್ ಶತ್ರುಗಳು ಅಂತ. ಅದ್ ಯಾರು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ನಮ್ಗೆ ಅನ್ನಿಸ್ಬೋದು ಕೋಪ ಬರುತ್ತೆ ನಿಜ, ತೊಂದ್ರೆ ಕೊಟ್ಟಾಗ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಗುರುರಾಯರಿಗೆ ಅರ್ಪಣೆ ಮಾಡ್ಬಿಡಿ, ನೋಡಿ ಗುರುರಾಯರೇ ನನಗೆ ತೊಂದ್ರೆ ಕೊಡ್ತಾ ಇದಾರೆ ಇಂಥವ್ರೆಲ್ಲ, ನಾನು ಏನ್ ಮಾಡ್ಲಿ? ನೀವು ಇನ್ನೊಬ್ರ ಕೆಟ್ಟದನ್ನ ಬಯಸ್ಲಿಕ್ಕೆ ನಿಮಗ್ ಹಕ್ಕಿಲ್ಲ, ಅವ್ರವ್ರ ಕರ್ಮ ಅವ್ರು. ಯಾಕೆಂದ್ರೆ ಈ ಮಾತು ಬಂತಲ್ಲ, ರಾಜಾನಂ ಧರ್ಮಗೋಪ್ತಾರಂ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಈ ಮಾತು. ಇದು ಎಲ್ಲಿ ಬಂದಿದ್ ಮಾತು? ಮಹಾಭಾರತದಲ್ಲಿ ಬಂದಿರೋ ಮಾತು. ಯಾರು ಯಾರಿಗೆ ಹೇಳೋದು? ಗಂಡನಿಗೆ ಹೆಂಡತಿ ಹೇಳೋ ಮಾತು. ಯಾರಿಗಿದು? ಯುಧಿಷ್ಠಿರನಿಗೆ. ಪಾಂಡವರಲ್ಲಿ ದೊಡ್ಡಣ್ಣ ಯುಧಿಷ್ಠಿರ ಏನಿದ್ದಾನೆ, ಯುಧಿಷ್ಠಿರನಿಗೆ ದ್ರೌಪದಿ ದೇವಿ ಹೇಳುವಂತ ಮಾತು. ಈ ಯುಧಿಷ್ಠಿರ ತಪ್ಪು ಮಾಡ್ದ, ದ್ಯೂತ ಪಗಡೆ ಆಟ ಆಡ್ದ, ಸೋತ, ಬೇಕಾಗಿತ್ತ, ವನವಾಸ ಆಯ್ತು. ಕಾಡ್ನಲ್ಲಿದ್ದಾಗ ಹೇಳ್ತಾರೆ ಭೀಮ ಎಲ್ರು ಸೇರ್ಕೊಂಡು, ಭೀಮದೇವರು ಈ ಕಡೆ ದ್ರೌಪದಿ ಬಂದು ಉಪದೇಶ ಕೊಡ್ತಾರೆ, ನೀನ್ ಮಾಡಿದ ತಪ್ಪು, ನೀನ್ ಇದನ್ ಮಾಡಬಾರ್ದಿತ್ತು, ನೀನ್ ತುಂಬಾ ತಪ್ಪು ಮಾಡಿದ್ಯಾ, ಹೋಗಿ ಯುದ್ಧ ಮಾಡ್ಬಿಡೋಣ, ಎಲ್ಲ ಕಿತ್ಕೊಳ್ಳೋಣ ಕೌರವರ ಹತ್ರ ರಾಜ್ಯವನ್ನ ಅಂತ ಎಲ್ಲ ಬೋಧನೆ ಮಾಡ್ತಾರೆ, ಕ್ಷಮೆ ಇರ್ಲಿ, ಕ್ಷಮೆ ಇರ್ಲಿ. ಎಷ್ಟು ಕ್ಷಮಿಸೋದು? ಈಗ ದುಷ್ಟರ ಕ್ಷಮೆ ಇಲ್ಲ ಆದ್ರೆ ಶಾಸ್ತ್ರದಲ್ಲಿ ಅದೊಂದು. ಈಗ ಉಗ್ರಗಾಮಿಗಳಿರ್ತಾರೆ, ತುಂಬಾ ತೊಂದರೆ ಕೊಡ್ತಾರೆ, ಅದರಿಂದ ದೇಶಕ್ಕೆ ಹಾನಿ. ಅವ್ರನ್ನೆಲ್ಲ ಅಲ್ಲಿ ಕ್ಷಮೆ ಇಲ್ಲ. ಎಲ್ಲಿ ಕ್ಷಮೆನೋ ಅಲ್ಲಿ ಕ್ಷಮೆ, ಎಲ್ಲಿ ಇರಬಾರ್ದು ಅಲ್ಲಿ ಕ್ಷಮೆ ಖಂಡಿತ ಇರಬಾರ್ದು. ದುಷ್ಟ ಸಂಹಾರ ನಡಿಲೇಬೇಕು. ಅದಕ್ಕೆ ದೇವರ ಅವತಾರ ಎತ್ತಿದ್ದು. ಅದಕ್ಕೆ ದ್ರೌಪದಿ ಹೇಳ್ತಾಳಂತೆ, ನೀ ಕ್ಷಮೆ ಬಿಟ್ಬಿಡು, ಧರ್ಮ ಅದೆಲ್ಲ ಮಾತಾಡ್ಬೇಡ, ಪಗಡೆ ಆಟ ಆಡಿದ್ದೆ ಅಧರ್ಮ, ಅದನ್ನ ಮಾಡ್ಬಾರ್ದಿತ್ತು, ಇಷ್ಟೆಲ್ಲ ಮಾಡಿದ್ಯಾ ನೀನು, ಆದ್ರೆ ನಿನಗೊಂದು ತಲೆಯಲ್ಲಿದೆ ಏನು, ಒಬ್ಬ ರಾಜ ತಾನು ಏನ್ ಮಾಡ್ತಾನೋ ಧರ್ಮಾಚರಣೆ ಅದೇ ನಮ್ಮನ್ನು ಕಾಪಾಡತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ, ಯಾರು ಧರ್ಮದ ರಕ್ಷಣೆ ಮಾಡ್ತಾರೋ ಅಂತ ರಾಜನ ಆ ಧರ್ಮನೇ ರಕ್ಷಣೆ ಮಾಡುತ್ತೆ. ಅಂದ್ರೆ ನಾವು ಮಾಡೋ ಪುಣ್ಯ ಕೆಲಸ ನಮ್ಮನ್ನ ಕಾದೇ ಕಾಯತ್ತೆ, ಅದು ಖಂಡಿತ ಬಿಡಲ್ಲ. ನಾವು ಮಾಡೋ ಕೆಟ್ಟ ಕೆಲಸನೂ ನಮ್ಮನ್ನ ಕಾಯತ್ತೆ, ಅದು ಕೂಡ ಬಂದು ಕೊಟ್ಟು ಹೋಗೇ ಹೋಗುತ್ತೆ. ಅದೇನಂದ್ರೆ ಇನ್ನೊಬ್ರು ಮಾಡಿದ ತಪ್ಪನ್ನಾಗ್ಲಿ ನಮಗೆ ಮಾಡಿದ ದ್ರೋಹವನ್ನಾಗ್ಲಿ ಎಲ್ಲಾ ಕಡೆ ಬಹಿರಂಗವಾಗಿ ಹೇಳ್ಕೊಂಡ್ ಬರಬಾರ್ದಂತೆ. ಯಾಕೆ ಅಂದ್ರೆ ಅದರ ಪಾಪದ ಫಲ ನಾವೇ ಅನುಭವಿಸ್ಬೇಕಾಗಿ ಬರುತ್ತೆ ಅಂತ ಶಾಸ್ತ್ರಗಳ ಮಾತು. ಹಾಗಾದ್ರೆ ಏನ್ ಮಾಡ್ಬೇಕು? ನಿಮ್ಮ ಸಾಧನೆ, ನಿಮ್ಮ ದಾರಿ ಏನಿದೆಯೋ ಅದನ್ನ ನೋಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರಿ. ಆ ದಾರಿ ನೀವು ಖಂಡಿತ ಒಳ್ಳೆ ಪ್ರಸಿದ್ಧಿನ ಪಡಿತೀರಿ, ಒಳ್ಳೇದಾಗತ್ತೆ ನಿಮ್ಗೆ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದನ್ನ ಕಡಿಮೆ ಮಾಡಿ. ಕೆಲವರು ತುಂಬಾ ದುರಹಂಕಾರದಿಂದ ಇರ್ತಾರೆ, ಮಾತಾಡ್ಸಲ್ಲ ನಮ್ಮನ್ನ, ಸುಮ್ ಸುಮ್ನೆ ಕಿರಿಕಿರಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಉದಾಸೀನವೇ ಮದ್ದು ಅಂತ. ಕೆಲವು ಸರಿ ಜಾಸ್ತಿ ಅದು ಕೆಸರು, ಅಲ್ಲಿಗೆ ಹೋಗಿ ಕಲ್ಲನ್ನು ಹಾಕೊಂಡು ನಾವ್ ಯಾಕೆ ಸಿಡಿಸ್ಕೊಳ್ಬೇಕು, ದೂರ ಇರೋದ್ ವಾಸಿ, ನಮ್ ದಾರಿ ನಾವು ನೋಡ್ಕೊಂಡು ಹೋಗ್ಬೇಕು ಅಂತ. ಇದಕ್ಕೊಂದು ಚಿಕ್ಕ ಒಂದು ಉದಾಹರಣೆ ಹೇಳ್ತೇನೆ, ಒಂದು ಲೌಕಿಕ ಇದೊಂದು ಎಕ್ಸಾಂಪಲ್. ಇದು ಏನಿಲ್ಲ, ಒಂದು ಕಪ್ಪೆ ಬಗ್ಗೆ ಹೇಳ್ತಾರೆ. ಒಂದು ಕಪ್ಪೆ ಬಗ್ಗೆ ಒಬ್ರು ತಮಾಷೆಗೆ ಹೇಳ್ತಾ ಇದ್ರು, ಸಾವಿರಾರು ಕಪ್ಪೆಗಳಿದ್ವಂತೆ, ಎಲ್ಲದಕ್ಕೂ ಒಂದೇ ಹಠ, ನಾನ್ ಮರ ಹತ್ಬಿಡ್ತೀನಿ ಮರ ಹತ್ಬಿಡ್ತೀನಿ ಅಂತ ಒಂದ್ ಸ್ಪರ್ಧೆ ಶುರು ಆಯ್ತು ಎಲ್ಲದಕ್ಕೂ. ಎಲ್ಲಾ ಕಪ್ಪೆ ಎಲ್ಲಿ ಮರ ಹತ್ತೋದು, ಅದ್ರ ಕೆಲಸ ಏನು, ಈ ಕಡೆ ಆ ಕಡೆ ಜಿಗಿಯೋದಷ್ಟೇ. ಮರ ಹತ್ತೋದ, ಎಗ್ರೋದು ಬೀಳೋದು. 10 ಕಪ್ಪೆ ಹೀಗೆ ಮಾಡುದಂತೆ, ನಮ್ ಕೈಲಿ ಆಗಲ್ಲ, ಎಲ್ಲ ಒಂದೇ ಜಾತಿ, ಈಗ ನಾವೆಲ್ಲ ಮನುಷ್ಯ ಜಾತಿಯವರು, ಅವೆಲ್ಲ ಕಪ್ಪೆ ಜಾತಿಗಳು, ಎಲ್ಲ ಅನ್ಕೊಂಡಂತೆ ಮರ ಹತ್ಲಿಕ್ಕೆ ಆಗಲ್ಲ ನಮ್ ಕೈಲಿ ಅಂತ. ಒಂದ್ ಕಪ್ಪೆ ಬಂತಂತೆ, ಒಂದ್ ಹಿಂಗ್ ಹಿಡ್ಕೊಂತಂತೆ ಒಂದ್ಸರಿ ಹಾರಿ, ಆಮೇಲೆ ಹಾರ್ಲಿಕ್ ಹೋಗ್ಲಿಲ್ವಂತೆ, ನಿಧಾನಕ್ ಹಾಗೆ ಏನೋ ಮಾಡ್ಕೊಂಡ್ ಮಾಡ್ಕೊಂಡು ಹೊಸದಾಗ್ ಕಪ್ಪೆ ಎಗರೋ ಸ್ವಭಾವ ಆದ್ರೂ ಕೂಡ ಹೋಯ್ತಂತೆ, ಸೀದಾ ಹೋಗಿ ಮುಟ್ಬಿಡ್ತಂತೆ ಗುರಿನ. ನಾವು ಹಾಗೆ ನಮ್ಮ ಸಾಧನೆ ಏನೋ, ನಮ್ಮ ಮಾರ್ಗ ಏನೋ ಅದಕ್ಕೆ ಹೋಗಿ ಮುಟ್ಬೇಕು. ಅದೇ ನಾವು ಮನುಷ್ಯರ ಜಾತಿನೇ, ಎಲ್ಲ ಮನುಷ್ಯರ ಬುದ್ಧಿ ಸಹಜ, ಕೋಪ ತಾಪ ಎಲ್ಲ ಇರೋರೆ. ಆದ್ರೆ ಒಂದು ಕಪ್ಪೆಗೆ ಮಾತ್ರ ಹೇಗಾಯ್ತು? ಎಲ್ಲಾ ಕಪ್ಪೆಗಳು ಏನು ಬಾಯಿ ಬಡ್ಕೊಳ್ತಾ ಇದ್ವಂತೆ, ಏ ಇವ್ನ್ ಹೇಗೋದ, ಇವ್ನ್ ಹೇಗೋದ, ಏ ನಿನ್ ಕೈಲಿ ಆಗಲ್ಲ ಕಣೋ, ನೀ ಬಿದ್ಬಿಡ್ತೀಯ ಅಂತ ಹೇಳಿ ಎಲ್ಲ ಒಂದ್ ಕಪ್ಪೆ ಇಲ್ಲ ಎರಡು ಕಪ್ಪೆ ಇಲ್ಲ, 1000 ಕಪ್ಪೆಗಳು ಹೀಗೆ. ಒಂದ್ ಕಪ್ಪೆ ಮಾತ್ರ ಅದ್ರಲ್ಲಿ ಮಧ್ಯದ ಹತ್ತುತ್ತಾ ಇದೆಯಲ್ಲ, ಎಲ್ಲ ಆಯ್ತು. ಆಮೇಲೆ ಮೇಲಿಂದ ಕೆಳಗ್ ನೋಡ್ತಂತೆ, ನಗು ಮುಖ ಅಂತೆ, ನಾನ್ ಹತ್ಬಿಟ್ಟೆ ನಿಮ್ ಕೈಲಿ ಆಗ್ಲಿಲ್ಲ ಅಂತ. ಸಹಜವಾಗಿ ಎಲ್ರಿಗೂ ಅಷ್ಟೇ, ನಾವು ಒಬ್ಬ ಉತ್ತುಂಗ ಶಿಖರಕ್ಕೆ ಹೋದ ಅಂದ್ರೆ ಅವನಿಗೆ ಸಂತೋಷ, ಯಾರ ಕೈಲೂ ಆಗದೆ ಇರೋದನ್ನ ನಾನ್ ಸಾಧನೆ ಮಾಡ್ದೆ ಅಂತ. ಅಂದ್ರೆ ಅದು ಒಳ್ಳೆ ಸಾತ್ವಿಕ ಭಾವನೆ ಇರ್ಬೇಕು, ಕೆಟ್ಟದ್ರಲ್ಲಿ ಇರಬಾರ್ದು. ಆಯ್ತು, ನಕ್ಕದೆಲ್ಲ ಆದ್ಮೇಲೆ ಇವ್ರಿಗೆ ಆಶ್ಚರ್ಯ ಈ ಕಪ್ಪೆಗಳಿಗೆ, ಅಲ್ಲ ಈ ಕಪ್ಪೆಗೆ ಹೇಗಾಯ್ತು, ನಮ್ ಜಾತಿ ಅಂತಾನೆ ನಿಂಗ್ ಹೆಂಗಾಯ್ತು ಅಂತ ಪ್ರಶ್ನೆ ಕೇಳಿದಾಗ ಅದಂತಂತೆ, ಹಾ ಏನು ಏನು ಅಂತ ಹೀಗ ಅಂತ ಇದೆಯಂತೆ. ಕಿವಿ ಹತ್ರ ಹಿಂಗ್ ಬಂದು ಏನು ಏನು ಅಂತ ಹಿಂಗಂತ, ಅದೇನು ಗೊತ್ತಾಗ್ತಾ ಇಲ್ಲ ಅಂತ ಹಿಂಗೆ ಸೂಚನೆ ಮಾಡ್ತಾ ಇತ್ತಂತೆ.
ಬಾ ಇಲ್ಲಿ ಬಾ ಇಲ್ಲಿ ಅಂತ ಹಿಂಗ್ ಹಿಂಗ್ ಕರೀತಾ ಇದ್ವಂತೆ. ಸರಿ, ಕೆಳಗ್ ಬಂತಂತೆ. ಬಂದ್ಮೇಲೆ ಏನ ಹೇಳೋದ್ ಅರ್ಥ ಆಗಲ್ವಾ ನಿನ್ಗೆ, ನೀ ಹೆಂಗ್ ಹೋದಿ ಹೇಳು, ನಮ್ ಕೈಲಿ ಆಗದ್ರೆ ನೀನ್ ಹೆಂಗ್ ಮಾಡ್ದಿ ಹಿಂಗಂತಂತೆ. ಕಿವುಡ ನೀನು ಅಂತ ಬೈದಂತೆ. ಹೌದು, ನಂಗ್ ನಿಜವಾಗ್ಲೂ ಕೇಳ್ಸಲ್ಲ ಅಂತಂತಂತೆ ಆ ಕಪ್ಪೆ. ಓ, ಅವಾಗ ಅರ್ಥ ಆಯ್ತಂತೆ ಈ ಕಪ್ಪೆಗಳಿಗೆಲ್ಲ, ನಾವ್ ಹೇಳಿದ್ ಒಂದ್ ಶಬ್ದನೂ ಕಿವಿಗ್ ಹಾಕೊಳ್ಳಿಲ್ವಾ, ಅದಕ್ಕೆ ಇವನ್ ಮೇಲಕ್ ಹೋದ ಅಂತ. ಅಂದ್ರೆ ಜೀವನದಲ್ಲಿ ನಮಗ್ ತೊಂದ್ರೆ ಕೊಡೋರು ಇರ್ತಾರೆ, ಎಲ್ಲಾ ಮಾಡೋರು ಇರ್ತಾರೆ. ನೀವು ಗುರುರಾಯರಿಗೆ ಅರ್ಪಣೆ ಮಾಡಿ ದೇವ್ರಿಗೆ ಅರ್ಪಣೆ ಮಾಡ್ಬೇಡಿ. ನಮ್ಮ ಆಯುಧ ನಿಮ್ಮ ಆಯುಧ ಎಲ್ಲ ಹೋಗಲ್ಲ, ಹಾಕಿ ಅಂತ ನಾವು ಕೇಳೋದ್ ಬೇಡ. ನಮ್ ದಾರಿ ನಾವು ಅಡ್ಡಕ್ ಬರ್ದೇ ಇರೋ ಹಾಗೆ ಮಾಡಿ ಅಂತ ನಾವು ಪ್ರಾರ್ಥನೆ ಮಾಡ್ಬೇಕು. ಅಷ್ಟೇ ಅಲ್ಲ, ಶಬ್ದಗಳ ಕಿವಿ ಆಡೋರು ಇರ್ತಾರೆ, ನಾವು ಕಿವುಡ ಕಪ್ಪೆ ತರ ಹತ್ಬೇಕು. ಹತ್ತಿದ್ರೆ ನಮ್ಗಾಗತ್ತೆ. ಈ ರೀತಿ ಧರ್ಮ ಮಾರ್ಗದಲ್ಲಿ ಹೋದಾಗ ನಾವು ಮಾಡೋ ಪುಣ್ಯ ಕೆಲಸ ಖಂಡಿತ ಅವಶ್ಯವಾಗಿ ನಮ್ಮನ್ನ ಕಾಯತ್ತೆ. ಸ್ವಲ್ಪ ಸಮಯ ಬೇಕಾಗತ್ತೆ.
ಹೌದು.
ನಿಜ ನಾವು ಮಾಡಿದ ಫಲ ತಕ್ಷಣ ಕೊಡ್ಬೇಕು ಅಂತಿಲ್ಲ, ಖಂಡಿತ ಅದ್ ಯಾರು ಬರ್ದಿಲ್ಲ ಹಾಗೆ. ನಾವಂತ ಉತ್ತಮರೇನಲ್ಲ, ನಾವು ಅನೇಕ ಜನ್ಮಗಳಲ್ಲಿ ಪಾಪ ಮಾಡಿರ್ತೀವಿ ಬಿಡಿ, ಹಿಂದಿನ ಜನ್ಮದ್ ಯಾಕೆ, ಹಿಂದಿನ ಜನ್ಮದ್ದು, ಈ ಜನ್ಮದಲ್ಲೇ ನಾವು ತುಂಬಾ ಒಳ್ಳೆಯವರ, ನಮ್ಗೆಲ್ಲ ಅನುಭವಕ್ಕಿರತ್ತೆ. ಏನೋ ಒಂದು ತಪ್ಪು ಕರ್ಮಗಳನ್ನ ಮಾಡಿರ್ತೀವಿ, ಅದಕ್ಕೆ ದೇವ್ರು ಅಲ್ಲಲ್ಲೇ ಶಿಕ್ಷೆ ಕೊಟ್ಟು ಪರಿಹಾರ ಮಾಡ್ತಾ ಇದ್ದಾನೆ, ಸಂತೋಷ ಪಡಿ. ಇಲ್ಲ ದೊಡ್ಡ ನರಕಕ್ಕೆ ಹಾಕಿದ್ರೆ ಮುಂದೆ ಏನ್ ಮಾಡ್ಬೇಕು, ಇಲ್ಲ ಶಿಕ್ಷೆ ಕೊಟ್ಟು ನಮ್ಗೆ ಅನುಭವಿಸೋದನ್ನ ಪಾರ್ ಮಾಡ್ತಾ ಇದ್ದಾನಲ್ಲ ಅಂತ ಸಂತೋಷಗೊಂಡು.
ಇನ್ನೊಂದೇನಪ್ಪಾ ಅಂದ್ರೆ, ನಾವು ಸಾಧನೆ ಮಾಡ್ಬೇಕಂದ್ರೆ ಇಂಥವೆಲ್ಲ ಇರ್ಬೇಕು ಅಂತ ಕೆಲವರು ಜ್ಞಾನಿಗಳು ಹೇಳ್ತಾರೆ.
ಖಂಡಿತ ಅದು ಪರೀಕ್ಷೆ, ಅದು ಇನ್ನೂ ನಮ್ಗೆ ಮನಸ್ಸು ದೃಢ ಆಗತ್ತೆ. ನಾವು ಬಿಡಬಾರ್ದು ಅನ್ನೋ ಅದು ಹತೋಟಿ, ಅದೊಂದು ಪೈಪೋಟಿಯಿಂದ ನಾವು ಮುಂದೆ ಹೋಗ್ಬೇಕು. ಖಂಡಿತ ಒಳ್ಳೆ ಮಾತು.
ಸೊ ಹೀಗೆ ಆಚಾರ್ಯ ತಿಳಿಸಿದಂತೆ ನಮ್ಮ ಪ್ರಯತ್ನಗಳು, ನಮ್ಮ ಒಂದು ಗುರಿ ಏನಿರುತ್ತೆ ಆ ಗುರಿ ಕಡೆಗೆ ನಮ್ಮ ಒಂದು ಇದಿರ್ಬೇಕು. ಸೊ ಆದ್ರಿಂದ ಯಾವುದೇ ಸುತ್ತಮುತ್ತಲಿನ ಎಷ್ಟೇ ಇದಾದ್ರೂ ನಮ್ಮ ಗುರಿ ಕಡೆಗೆ ಹೋಗ್ತಾ ಇರೋಣ ಅಂತೇಳಿ. ನಮ್ಮ ಗುರಿ ಏನು? ಈ Rayarabhaktha ಚಾನೆಲ್ ನ ಗುರಿ ಏನು? ನಾವು ರಾಯರ ಜಪ ಮಾಡೋದು, ರಾಯರ ಸ್ಮರಣೆ ಮಾಡೋದು, ರಾಯರ ದರ್ಶನ ಮಾಡೋದು, ರಾಯರ ಚಿಂತನೆ ನೋಡೋದು. ಸೊ ಅದೊಂದು ಗುರಿ ಹೊತ್ತಂತ ನಮಗೆ ಆ ಯಾವುದೇ ಕಷ್ಟ ಬಂದಲ್ಲಿ ನಾವು ಮುನ್ನುಗ್ತಾ ಹೋಗ್ತಾ ಇರ್ತೇವೆ ಅನ್ನುತ್ತಾ ನಿಮ್ಮ ಜೀವನದಲ್ಲಿ ಕೂಡ ಇದೇ ರೀತಿಯ ಒಂದು ಭಾವನೆಯನ್ನ ನೀವು ಗುರಿಯಾಗಿಟ್ಕೊಂಡು ಹೋದಲ್ಲಿ ನಿಮಗೂ ಕೂಡ ಆ ರಾಯರ ಅನುಗ್ರಹ ಯಾವಾಗ್ಲೂ ಇರುತ್ತೆ ಅನ್ನುತ್ತಾ ನಾವು ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ಆಸಕ್ತಿದಾಯಕವಂತಹ ವಿಷಯವನ್ನ ತರ್ತೇವೆ ಅಂತ ಶ್ರೀ ರಾಘವೇಂದ್ರಾಯ ನಮಃ ಅನ್ನುತ್ತಾ ಪ್ರತಿಯೊಬ್ಬರಲ್ಲೂ ಈ ನಾಮ ಯಾವಾಗ ಮೊಳಗ್ತಾ ಇರ್ಲಿ. ಯಾಕಂದ್ರೆ ರಾಘವೇಂದ್ರ ಎನ್ನುವಂತ ಐಶ್ವರ್ಯ ನಿಮ್ಮಲ್ಲಿದ್ರೆ ಮತ್ತೇನು ಬೇಡ ಅನ್ನುವಂತ ಅನಿಸಿಕೆ ನನ್ನದಾಗಿರುತ್ತೆ. ಸೊ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ कल्पवृक्षाय नमतां कामधेनवे।